ಕೊಡಗು ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷ ಎಂಬಿ ದೇವಯ್ಯ ಅವರ ಕೊಟ್ಟಿಗೆಯಿಂದ ರಾತ್ರೋರಾತ್ರಿ ಹಸು ಕಳ್ಳತನವಾಗಿದೆ. ಇದೇ ಹೊತ್ತಲ್ಲಿ ಜಿಲ್ಲೆಯ ವಿವಿಧೆಡೆ ಗೋಕಳ್ಳತನ ನಡೆದಿದ್ದು, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ ಎಂದು ಮಾಜಿ ಶಾಸಕ ಕೆಜಿ ಬೋಪಯ್ಯ ಕಿಡಿಕಾರಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿನಿಂದ ದಂಧೆ ದರೋಡೆಕೋರರು ರಾಜಾರೋಷದಿಂದ ಓಡಾಡ್ತಿದ್ದಾರೆ. ನಮ್ಮದೇ ಸರ್ಕಾರ, ಯಾರಿಗೇನೂ ಮಾಡಕ್ಕಾಗಲ್ಲವೆಂದು ಮೆರೆಯುತ್ತಿದ್ದಾರೆ. ಗೋಹತ್ಯೆ ನಿಷೇಧ ಕಾಯ್ದೆಯೇ ಇಲ್ಲದಂತಾಗಿದೆ. ಕಳ್ಳರಿಗೆ ಭಯವೇ ಇಲ್ಲದ ವಾತಾವರಣ ನಿರ್ಮಾಣವಾಗಿದೆ. ಗೋಶಾಲೆಯಿಂದಲೂ ಗೋವುಗಳ ಕಳ್ಳತನವಾಗಿರುವ ಸಾಧ್ಯತೆ ಇದೆ. ಇದಕ್ಕೆಲ್ಲ ಕಡಿವಾಣ ಹಾಕದಿದ್ರೆ ಕಾಂಗ್ರೆಸ್ಗೆ ಜನತೆ ತಕ್ಕ ಉತ್ತರ ನೀಡಲಿದ್ದಾರೆ ಎಂದು ಎಚ್ಚರಿಸಿದರು. ಸ್ವಂತ ಬಳಕೆಗೆ ಮರಳು ತೆಗೆಯಲು ಅವಕಾಶ ನೀಡದವರು ಕೇರಳ ರಾಜ್ಯಕ್ಕೆ ನಿರಂತರವಾಗಿ ಮರಳು ಸಾಗಿಸುವವರ ವಿರುದ್ಧ ಯಾಕೆ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಪ್ರಶ್ನಿಸಿರುವ ಬೋಪಯ್ಯ, ಹಳ್ಳಿಗಳಲ್ಲಿ ಅಕ್ರಮ ಜೂಜು ದಂಧೆ ನಡೆಯುತ್ತಿದ್ದರೂ ಗಂಭೀರವಾಗಿ ತೆಗೆದುಕೊಳ್ಳುತ್ತಿಲ್ಲ. ಗೃಹ ಮಂತ್ರಿಗಳ ಆಡಳಿತ ವೈಖರಿಯೂ ಸರಿಯಿಲ್ಲ. ಇದೇ ರೀತಿ ವ್ಯವಸ್ಥೆ ಮುಂದುವರಿದರೆ ಜನತೆ ತಕ್ಕ ಪಾಠ ಕಲಿಸಲಿದ್ದಾರೆ ಎಂದರು.
ಈಗ ನಿನ್ನೆ MB ದೇವಯ್ಯನವರ ಮನೆ ಅಲ್ಲಿ ಸಂಬಂಧಪಟ್ಟಂತ ಘಟನೆ ಬೆಳಗಿನ ಜಾವ 3-3:30ಗೆ ಆಗಿದೆ. ತಕ್ಷಣ ದೂರವಾಣಿ ಕರೆ ಮಾಡಿದ್ದಾರೆ. ಅದರ ಜೊತೆಗೆ ಹೆಲ್ಪ್ಲೈನ್ 112 ನಮ್ಮ ಸರ್ಕಾರ ಇದ್ದಾಗ ಅದು ನೇರವಾಗಿ DG control ಇಡೀ ಕರ್ನಾಟಕ ಸ್ಟೇಟ್ಗೆ ಅದು ಸರ್ಕ್ಯುಲೇಟ್ ಆಗುತ್ತೆ ಮತ್ತು ರಿಪ್ಲೈ ಮಾಡಬೇಕು. 3-3:30ಗೆ ಹೆಲ್ಪ್ಲೈನ್ಗೂ ಕರೆ ಮಾಡಿದ್ದಾರೆ. ಬೆಳಿಗ್ಗೆ 7-7:30ಗೆ ನನಗೆ ದೂರವಾಣಿ ಕರೆ ಮಾಡಿದ್ರು, ಈ ಥರ ನನ್ನ ಕೊಟ್ಟಿಗೆಗೆ ಅಕ್ರಮವಾಗಿ ನುಗ್ಗಿ ಒಂದು ಕರು ಬಿಡುವ ಹಸನ್ನು ತೆಗೆದುಕೊಂಡು ಹೋಗ್ಬಿಟ್ರು, ನಾವು ತಡೆಯೋ ಪ್ರಯತ್ನ ಮಾಡಿದೋ ಆಗಲಿಲ್ಲ ಅಂತ ಹೇಳಿ. ನಾನು ತಕ್ಷಣ ದೂರವಾಣಿ ಮಾಡಿದ್ರೆ ಆ 7:30 8 ಗಂಟೆ ದಾಟಿದೆ. ಅಲ್ಲಿವರೆಗೂ ಒಬ್ಬ ಪೊಲೀಸ್ ಅವರ ಆ ಘಟನಾ ಸ್ಥಳಕ್ಕೆ ಹೋಗಿಲ್ಲ. ಇದು ಯಾವ ರೀತಿಯ ಆಡಳಿತ? ಆಶ್ಚರ್ಯ ಆಗುತ್ತೆ. ಕೊನೆಗೆ ನನಗೆ ಗೊತ್ತಾಯಿತು, ಇಲ್ಲಿ ಯಾವ ಪೊಲೀಸ್ ಅಧಿಕಾರಿಗಳು ಇಲ್ಲ, ಎಲ್ಲ ಮಂಡ್ಯ. ಮಂಡ್ಯಕ್ಕೆ ಹೋಗ್ಲಿ, ನಾವೇನು ಬೇಡ ಅನ್ನಲ್ಲ. ಏನು ನಾಳೆ ನಾಡಿದ್ದು ಕನ್ನಡ ಸಾಹಿತ್ಯ ಪರಿಷತ್ ಸಮ್ಮೇಳನ, ಮುಖ್ಯಮಂತ್ರಿಗಳು ಭಾಗವಹಿಸ್ತಾರೆ, ಈ ಥರ ಗಣ್ಯರು ಭಾಗವಹಿಸ್ಬೋದು. ಆದರೆ ಈ ರೀತಿ ಘಟನೆಗಳು ಆದಾಗ ಯಾರೂ ರೆಸ್ಪಾನ್ಸೇ ಮಾಡೋದಿಲ್ಲ ಅಂದರೆ ಏನಿದರ ಅರ್ಥ? ಇದು ಕೇವಲ ನಮ್ಮ ಕೊಡಗು ಜಿಲ್ಲೆ ಅಥವಾ ಮಡಿಕೇರಿಗೆ ಸಂಬಂಧಪಟ್ಟ ಹಾಗೆ ಅಲ್ಲ, ಎಲ್ಲಿ ನೋಡಿದ್ರೂ ಇದೇ ವ್ಯವಸ್ಥೆ. ಎಲ್ಲ ಕಾನೂನನ್ನು ಕೈಗೆ ತಗೊಳ್ಳೋರ ಕೈಯಲ್ಲಿ ಇವತ್ತು ಆಡಳಿತ ವ್ಯವಸ್ಥೆ ಇದೆ. ಇವತ್ತು ಗೋಹತ್ಯೆ ಕಾಯ್ದೆ, ನಾವು ಕಠಿಣ ಕಾಯ್ದೆಯನ್ನು ಬಿಲ್ ಪಾಸ್ ಮಾಡಿದ್ವಿ, ಜಾರಿನೂ ಗೊಳಿಸಿದ್ದು. ಆದರೆ ಇವತ್ತು ಅದನ್ನು ಜಾರಿ ಮಾಡೋದಿಲ್ಲ.
ಗೋಹತ್ಯೆ ನಿಷೇಧ ಕಾಯ್ದೆ ಅದು ಇಲ್ವೇ ಇಲ್ಲ. ಈ ರೀತಿ ಪರಿಸ್ಥಿತಿ. ಅಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ಯಾವುದೋ ವೆಹಿಕಲ್ ಸೀಸ್ ಮಾಡ್ತಾರೆ, ಒಂದು ಬ್ಯಾಂಕ್ ಗ್ಯಾರಂಟಿ ತಾನೇ ವ್ಯಾಲ್ಯೂ ಮಾಡಿ ಆಗಲೇ ಬಾಂಡ್ ತಗೊಂಡು ರಿಲೀಸ್. ಹಾಗಿಲ್ಲ ಕಾಯ್ದೆ. ಆದರೆ ಈ ಥರ ಭಯನೇ ಇಲ್ಲ ಅನ್ನೋ ವಾತಾವರಣ ಇದೆ. ಇವತ್ತು ಹಸು ಹೋಯ್ತು, ರಕ್ಷಣೆಗೆ ಅಂತ ಹೋದಾಗ ಬಿದ್ದು ಅವ್ರದ್ದು ಎಡಭುಜ ಡಿಸ್ಲೊಕೇಟ್ ಆಗಿದೆ, ಆಪರೇಷನ್ ಮಾಡಬೇಕು ಅಂತ ಹೇಳಿದ್ದಾರೆ. ಇಂಥ ಘಟನೆಗಳು ಇನ್ನು ಎಷ್ಟು ನಡೀತಾ ಇದೆ. ಇದು ಕೇವಲ ಅಕ್ರಮವಾಗಿ ಗೋಸಾಗಾಟ ನಿರಂತರ. ಎಷ್ಟು ಧೈರ್ಯ ಇರ್ಬೋದು? ಇಲ್ಲಿಂದ 6 ಕಿಲೋಮೀಟರ್ ಹೆಚ್ಚು ಕಮ್ಮಿ ಆಗುತ್ತೆ. ಮೇನ್ ರೋಡಿಂದ ಅಬ್ಬಿಪಾಲ್ಸ್ ರೋಡ್ ಸ್ವಲ್ಪ ಕೆಳಗಡೆ ಬರುತ್ತೆ. ಅಲ್ಲಿಗೆ ಹೋಗಿ ಮಾಡುವಷ್ಟು ಧೈರ್ಯ ಇವತ್ತು ಈ ಗೋವಾ ಕಳ್ಳರಿಗೆ ಇದೆ ಅಂದರೆ ಇದು ಹೇಗೆ? ಮತ್ತೆ ಒಂದು ಸ್ವಲ್ಪ ಪೊಲೀಸ್ಗೆ ಧಮಕಿ ಎಲ್ಲ ಹಾಕಿದಾಗ ನಾವೆಲ್ಲ ಮಂಡ್ಯದಲ್ಲಿದ್ದೇವೆ, ಇದು ಕೇವಲ ನಿನ್ನೆ ದಿವಸ ರಾತ್ರಿ ಬೇರೆ ಕಡೆನೂ ಆಗಿದೆ ಅನ್ನುವ ಮಾಹಿತಿ, ಪೊನ್ನಂಪೇಟೆ ಭಾಗದಲ್ಲಿ ಆಗಿದೆ ಅನ್ನುವ ಮಾಹಿತಿ ಕೂಡ ಪೊಲೀಸ್ ಇಲಾಖೆಯಿಂದ ನನಗೆ ಬಂತು. ಅಂದರೆ ಏನು ಅರ್ಥ ಇದು? ವ್ಯವಸ್ಥಿತವಾಗಿ ಸಂಚು ನಡೀತಾ ಇದೆ. ಕೇವಲ ಗೋಹತ್ಯೆ ಇಷ್ಟಕ್ಕೆ ಸೀಮಿತ ಅಲ್ಲ. ಬಹುಶಃ ಈ ಸರ್ಕಾರ ಬಂದ ಮೇಲೆ ಕಾನೂನು ಸುವ್ಯವಸ್ಥೆಯ ಅಕ್ರಮ ದಂಧೆಕೋರರಿಗೆ ಭಯನೇ ಇಲ್ಲ. ನಿರಂತರವಾಗಿ ಗೋ ಸಾಗಾಟ ನಡೀತಾನೇ ಇದೆ, ಯಾರು ಏನು ಕೇಳೋ ಹಾಗಿಲ್ಲ. ಅದರ ಜೊತೆಗೆ ಇವತ್ತು ಮರಳು, ಅಕ್ರಮ ಮರಳು ಸಾಗಾಣಿಕೆ, ಇಲ್ಲಿ ಸ್ವಂತ ಉಪಯೋಗಕ್ಕೆ ಯಾರೋ ಒಬ್ಬ ಒಂದಿಷ್ಟು ಟ್ರ್ಯಾಕ್ಟ್ರು ಜೀಪಲ್ಲಿ ತೊಗೊಂಡೋದ್ರೆ ವಿತ್ ಫೋಟೋ ಆಗಿ ದೊಡ್ಡದಾಗಿ ಪ್ರಕಟಣೆ ಮಾಡ್ತಾರೆ. ನಿರಂತರ ಕೇರಳಕ್ಕೆ ಸಾಗಿಸ್ತಾ ಇದ್ದಾರಲ್ಲ, ಅವ್ರ ಬಗ್ಗೆ ಯಾಕೆ ಕ್ರಮ ಇಲ್ಲ?
ಜಿಲ್ಲೆಯಲ್ಲಿ ಅಸ್ಸಾಂ ಕಾರ್ಮಿಕರ ಸೋಗಿನಲ್ಲಿ ಬಾಂಗ್ಲಾ ನುಸುಳುಕೋರರು ಇದ್ದು, ರೈತರು ಬೆಳೆಗಾರರು ಜಾಗೃತರಾಗಿರಬೇಕು. ಸ್ವಲ್ಪ ಎಚ್ಚರ ತಪ್ಪಿದ್ರೂ ದೊಡ್ಡ ಸಮಸ್ಯೆ ಎದುರಿಸಬೇಕಾಗುತ್ತದೆ ಎಂದರು. ರಾಜ್ಯದಲ್ಲಿ ಕಾಡಾನೆಗಳ ಹಾವಳಿ ನಿಯಂತ್ರಣಕ್ಕೆ ಹಾಸನ, ಕೊಡಗಿನಲ್ಲಿ 2000 ಎಕರೆ ಅರಣ್ಯ ಪ್ರದೇಶದಲ್ಲಿ ಆನೆಗಳ ವಿಹಾರಧಾಮ ಸ್ಥಾಪಿಸಲು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಕ್ರಮಕ್ಕೆ ಮುಂದಾಗಿರುವುದು ಸರಿಯಲ್ಲ, ಯೋಚಿಸಿ ನಿರ್ಧರಿಸಬೇಕು, ಸುಮ್ಮನೆ ಮಾತಾಡೋದಲ್ಲ ಎಂದು ಬೋಪಯ್ಯ ಅಸಮಾಧಾನ ವ್ಯಕ್ತಪಡಿಸಿದರು.
ಅದರ ಜೊತೆಗೆ ತಲೆ ತಲಾಂತರಗಳಿಂದ ವಿಶೇಷವಾಗಿ ಸೋಮವಾರಪೇಟೆ, ಶಾಂತಳ್ಳಿ ಭಾಗದಲ್ಲಿ, ಭಾಗಮಂಡಲ ಭಾಗದಲ್ಲಿ ಕೃಷಿ ಮಾಡ್ತಾ ಇದ್ದಾರೆ. C&D land ಹೇಳದೆ ಕೇಳದೆ ಯಾರೋ ಒಬ್ಬ ರಿಟ್ ಹಾಕಿದ ಅಂದ್ಬಿಟ್ರೆ, ನಾನು ನೆನ್ನೆ ಒಂದು RTC ನೋಡಿದೆ. RTCಲಿ writ petition so and so ಇದರ ಪ್ರಕಾರ ವರ್ಗಾವಣೆ ಮಾಡಿದ್ದು. ಏನು ರಿಟ್ ಪಿಟಿಷನ್ ಹಾಕಿ ಟೈಟಲ್ ಡೀಡ್ ಅದು ಒಂದು RTC MC ಇದ್ದರೆ ಅವನಿಗೆ ಮಾಲೀಕತ್ವ ಬರ್ತದ. ಈಗ ಏನು ವರ್ಗಾಯಿಸ್ಬೇಕಾದ್ರೆ ಅಲ್ಲಿ ಯಾರಿದ್ದಾರೆ, ಅವ್ರು ಎಷ್ಟು ವರ್ಷದಿಂದ ಇದ್ದಾರೆ, ಹೈಕೋರ್ಟ್ ಆದೇಶನೂ ಇದೆ.
1978ಗಿಂತ ಮೊದಲು ಯಾರಾದರೂ ಕೃಷಿ ಮಾಡಿದರೆ ಅವ್ರನ್ನ ಏನು ಮಾಡಬಾರ್ದು, ಅವರಿಗೆ ಹಕ್ಕುಪತ್ರ ಕೊಡಬೇಕು ಅಂತಿದೆ. ಯಾವುದೂ ಇಲ್ಲದೆ ಎಂಟೈರ್ ಸರ್ವೆ ನಂಬರ್ಗಳನ್ನ ವರ್ಗಾಯಿಸಿ ಇದರ ವಿರುದ್ಧ ಇವತ್ತು ರೈತರು ನಾಳೆ ಮಡಿಕೇರಿಯಲ್ಲಿ ದೊಡ್ಡದಾದ ಚಳವಳಿ ಬರ್ತಾ ಇದೆ. ನಮ್ಮ ಜಿಲ್ಲಾಧ್ಯಕ್ಷರು ನಿನ್ನೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾವು ಅದರಲ್ಲಿ ಸಂಪೂರ್ಣವಾಗಿ ಅದಕ್ಕೆ ಬೆಂಬಲನೂ ಕೊಡ್ತೇವೆ. ಮತ್ತು ಈ ಒಂದು ರೈತ ವಿರೋಧಿ ಇವತ್ತೇನು ಧೋರಣೆ, ಆ ಅರಣ್ಯ ಮಂತ್ರಿ ಅವ್ರಿಗೇನೇನು ಬಾಯಿಗೆ ಬಂದಾಗ ಮಾತಾಡ್ತಾರೆ. ನಾನು ಮೊನ್ನೆ ನೋಡಿದೆ, 2000 ಎಕರೆ ಎಲಿಫೆಂಟ್ ಕಾರಿಡಾರ್ ಆನೆ ಸಾಕೋದಂತೆ. 2000 ಎಕರೆ ಎಲ್ಲಿದೆ ಈ ಎಲಿಫೆಂಟ್ ಕಾರಿಡಾರ್? ಈ ಕೊಡಗು ಜಿಲ್ಲೆಯಲ್ಲಿ ಅಥವಾ ಎಲ್ಲೋ ನಾಗರಹೊಳೆಯಲ್ಲಿ ಇತ್ತೇನೋ ಗೊತ್ತಿಲ್ಲ, ಆನೆಗಳಿದ್ವು ಒಂದು 25-30 ವರ್ಷದಿಂದ, 30 ವರ್ಷದಿಂದ ಈಚೆ. ಹಾಗೆ ಎಲಿಫೆಂಟ್ ಕಾರಿಡಾರ್ ಹೆಂಗೆ ಆಗ್ಬಿಡೋದು? ಯಾವ ಆನೆಗಳು ಯಾರು ಹುಟ್ಲಿಕ್ಕೆ ಮುಂಚೆನೇ ಇಲ್ಲಿದ್ವು, ಎಲಿಫೆಂಟ್ ಕಾರಿಡಾರ್ ಅಂತೆ. ಅರ್ಥ ಇಲ್ಲದೆ ಮಾತಾಡ್ತಾರೆ. ಎಲ್ಲಿದ್ದು ಆನೆಗಳು ಕೊಡಗು ಜಿಲ್ಲೆಯಲ್ಲಿ? ನಮ್ಮ ಕಡೆ ಎಲ್ಲ ನಮ್ಗೆ ಗೊತ್ತೇ ಇರಲಿಲ್ಲ, ಇತ್ತೀಚೆಗೆ ಆನೆಗಳು ಹೇಗೆ ಇದು? ಒಟ್ಟಾರೆ ಮಾತಾಡೋದಂದ್ರೆ ಮಾತಾಡೋದು. ಅರಣ್ಯ ಮಂತ್ರಿ ಏನೋ ಬಾಯಿ ಬಂದ 2000 ಎಕರೆ ಕೊಡಗು ಜಿಲ್ಲೆಯಲ್ಲಿ ಆನೆಗಳಿಗೆ ಓಡಾಡಲಿಕ್ಕೆ.
ಸಿಎನ್ಡಿ ಲ್ಯಾಂಡ್ ಸಮಸ್ಯೆ ಬಗೆಹರಿಸುವಂತೆ ಒತ್ತಾಯಿಸಿ ನಾಳೆ ಮಡಿಕೇರಿಯಲ್ಲಿ ನಡೆಯಲಿರುವ ರೈತರ ಬೃಹತ್ ಪ್ರತಿಭಟನೆಗೆ ಕೊಡಗು ಬಿಜೆಪಿ ಬೆಂಬಲ ಸೂಚಿಸಿದೆ ಎಂದು ಇದೇ ಸಂದರ್ಭ ಕೆಜಿ ಬೋಪಯ್ಯ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ರವಿ ಕಾಳಪ್ಪ, ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷ ಎಂಬಿ ದೇವಯ್ಯ, ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಜೈನಿ, ವಕ್ತಾರ ಅರುಣ್ ಕುಮಾರ್ ಹಾಜರಿದ್ದರು.